ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಾನು ನಿಮಗೊಂದು ಮುಂಬರುವ ಲೋಕಸಭಾ ಚುನಾವಣೆಯ ಕುರಿತು ನಾಲ್ಕು ಪ್ರಶ್ನೆಗಳನ್ನು ಕೇಳಿ ನಿಮ್ಮದೇ ಉತ್ತರವನ್ನು ಪಡೆಯೋ ಪ್ರಯತ್ನವನ್ನು ಮಾಡಿದ್ದೆ. ಇದೀಗ ಆ ಒಂದು ಪ್ರಶ್ನೆಗಳಿಗೆ ಸರಿಯಾಗಿ ಇಪ್ಪತ್ನಾಲ್ಕು ಗಂಟೆಯ ನಂತರ ನೀವೇ ಕೊಟ್ಟಿರ್ತಕ್ಕಂಥ ಉತ್ತರದ ಒಂದು ಅತ್ಯಂತ ಕುತೂಹಲಕಾರಿಯಾಗಿರ್ತಕ್ಕಂಥ ಫಲಿತಾಂಶವನ್ನು ನಾನೀಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇದು ನೇರವಾಗಿ ನೀವೇ ಉತ್ತರ ಕೊಟ್ಟಿರ್ತಕ್ಕಂಥ ಒಂದು ಫಲಿತಾಂಶ, ಇದು ನಿಮ್ಮದೇ ಒಂದು ಸ್ವಂತ ಅಭಿಪ್ರಾಯ, ಇದರಲ್ಲಿ ಯಾವುದೇ ರೀತಿಯ ಮುಚ್ಚುಮರೆ ಮಾಡೋದಿಲ್ಲ ಸ್ನೇಹಿತರೆ. ಖಂಡಿತವಾಗಲೂ ನಾಲ್ಕು ನಾನು ನಾಲ್ಕು ಪ್ರಮುಖವಾದ ಪ್ರಶ್ನೆಗಳನ್ನು ನಿಮ್ಮ ಮುಂದಿಟ್ಟು ಮುಂಬರುವ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಒಂದು ಸಮೀಕ್ಷೆಯನ್ನು ನಡೆಸೋ ಪ್ರಯತ್ನವನ್ನು ಮಾಡಿದ್ದೆ. ಈ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಕೂಡ ಅಭೂತಪೂರ್ವವಾದ ಬೆಂಬಲವನ್ನು ಕೊಡೋದ್ರ ಮೂಲಕ ಈ ಒಂದು ಸರ್ವೆಗೆ ಸರಿಸುಮಾರು ಎಂಟು ಸಾವಿರದಷ್ಟು ಓಟನ್ನು ತಾವೆಲ್ಲ ಕೂಡ ಚಲಾವಣೆ ಮಾಡಿದ್ದೀರ. ನಾನು ಕೇಳಿದ್ದಂತಹ ನಾಲ್ಕು ಪ್ರಶ್ನೆಗಳಿಗೆ ತಮ್ಮ ಒಂದು ಅಭಿಪ್ರಾಯವನ್ನು ತಾವು ತಿಳಿಸೋದ್ರ ಮೂಲಕ ಅತ್ಯಂತ ಕುತೂಹಲಕಾರಿಯಾದ ಒಂದು ಫಲಿತಾಂಶ ನಿನ್ನೆಯ ಸರ್ವೆಯಿಂದ ಹೊರಬಿದ್ದಿದೆ ಸ್ನೇಹಿತರೆ. ಬನ್ನಿ, ನಿನ್ನೆ ನಾನು ನಡೆಸಿದ್ದಂತಹ ಸರ್ವೆಯಲ್ಲಿ ತಾವೆಲ್ಲ ಯಾವ ರೀತಿಯ ಒಂದು ನಿಮ್ಮ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸಿದ್ದೀರಿ ತಿಳ್ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ittigehemanth youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ನಾನು ನೇರವಾಗಿ ನಿಮಗೆ ಕೆಲವಾರು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಜನರ ಒಂದು ಭಾವನೆ ಯಾವ ಯಾವ ರೀತಿ ಇದೆ ಅಂತಕ್ಕಂಥ ಒಂದು ವಿಷಯವನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ನಾನು ಮಾಡಿದ್ದೆ. ಇದೀಗ ನೀವೇ ಕೊಟ್ಟಿರ್ತಕ್ಕಂಥ ಒಂದು ಉತ್ತರದ ಫಲಿತಾಂಶವನ್ನು ನಾನು ಪ್ರಕಟ ಮಾಡೋನಿದ್ದೀನಿ. ಖಂಡಿತವಾಗಲೂ ಈ ಒಂದು ಫಲಿತಾಂಶ ಅತ್ಯಂತ ಕುತೂಹಲಕಾರಿಯಾಗಿದೆ. ತಾವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ದಯವಿಟ್ಟು ತಮಗೆ ಅತ್ಯಂತ ಆಶ್ಚರ್ಯಕರವಾದ ಕೆಲವಾರು ಅಂಶಗಳು ಈ ಒಂದು ನಿನ್ನೆಯ ಸಮೀಕ್ಷೆಯ ಒಂದು ಫಲಿತಾಂಶದಿಂದ ಬಹಿರಂಗಗೊಳ್ಳಲಿದೆ.
ಸ್ನೇಹಿತರೆ, ಇದು ನೀವೇ ಚಲಾವಣೆ ಮಾಡಿದಂತಹ ಓಟ್ಗಳು. ನಾನು ಅದನ್ನು ನಿಮ್ಮ ಮುಂದೆ ನೇರವಾಗಿ ಇದೀಗ ಪ್ರದರ್ಶನ ಮಾಡಲಿದ್ದೇನೆ. ಖಂಡಿತವಾಗಲೂ ಇದರಲ್ಲಿ ಯಾವುದೇ ರೀತಿಯ ಒಂದು ಮುಚ್ಚುಮರೆ ಇಲ್ಲ. ತಾವೇ ಕೊಟ್ಟಿರ್ತಕ್ಕಂಥ ಉತ್ತರದ ಒಂದು ನಕಲನ್ನು ನಾನು ಈ ವಿಡಿಯೋದ ಮೂಲಕ ತೋರಿಸೋದ್ರ ಮೂಲಕ ನಿನ್ನೆ ನೀವು ನಡೆದಂತಹ ಒಂದು ಸಮೀಕ್ಷೆಯಲ್ಲಿ ನೀವು ಕೊಟ್ಟಿರೋ ಒಂದು ಫಲಿತಾಂಶವನ್ನು ಇದೀಗ ಪ್ರಕಟ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಆ ನಾಲ್ಕು ಪ್ರಶ್ನೆಗಳನ್ನು ಯಾವ್ಯಾವು ಅಂತೇಳಿ. ನಾನು ಪ್ರಥಮವಾಗಿ ನಿನ್ನೆ ಕೇಳಿದ್ದಂಥ ಮೊದಲನೇ ಪ್ರಶ್ನೆ, ಕರ್ನಾಟಕದಲ್ಲಿ ಈ ಬಾರಿ congress ಎಷ್ಟು ಲೋಕಸಭಾ ಸ್ಥಾನವನ್ನು ಗೆಲ್ಬೋದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಕೇಳಿ ವೋಟ್ ಮಾಡೋದಕ್ಕೆ ಹೇಳಿದ್ದೆ. ಅದರಲ್ಲಿ ಪ್ರಮುಖವಾದ ಎರಡು ಅಂಶಗಳನ್ನ ನಾನು ಪ್ರಸ್ತಾಪ ಮಾಡಿದ್ದೆ. congress ಈ ಬಾರಿ ಕರ್ನಾಟಕದಲ್ಲಿ ಹತ್ತು ಲೋಕಸಭಾ ಸ್ಥಾನಕ್ಕಿಂತ ಕಡಿಮೆ ಸ್ಥಳಗಳನ್ನು ಸ್ಥಾನಗಳನ್ನು ಪಡೆಯುತ್ತಾ ಅಥವಾ ಹತ್ತಕ್ಕಿಂತ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಪಡೆಯುತ್ತಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಈ ಪ್ರಶ್ನೆಗೆ ಸರಿಸುಮಾರು ಸಾವಿರದ ನಾನ್ನೂರಷ್ಟು ಮತಗಳು ಚಲಾವಣೆಯಾಗಿದೆ ಆಗಿದ್ದಾವೆ. ಈ ಒಂದು ನಾ ಸಾವಿರದ ನಾನ್ನೂರು ಮತಗಳಲ್ಲಿ ಶೇಕಡ ಎಪ್ಪತ್ತ್ಮೂರು ಮತಗಳು ಅಂದರೆ ಸಾವಿರದ ಇಪ್ಪತ್ತೆರಡು ಮತಗಳು congress ಈ ಬಾರಿ ರಾಜ್ಯದಲ್ಲಿ ಹತ್ತಕ್ಕಿಂತ ಕಡಿಮೆ ಸ್ಥಾನಗಳನ್ನು ಪಡೆಯುತ್ತೆ ಅಂತ ಉತ್ತರವನ್ನು ತಾವು ನೀಡಿದ್ದೀರ. ಅದೇ ರೀತಿ congress ಹತ್ತಕ್ಕಿಂತ ಎಷ್ಟು ಹೆಚ್ಚು ಸ್ಥಾನಗಳನ್ನು ಪಡೆಯುತ್ತೆ ಅನ್ನುವ ಪ್ರಶ್ನೆಗೆ ಶೇಕಡ ಇಪ್ಪತ್ತೇಳರಷ್ಟು ಮಂದಿ ಉತ್ತ ಓಟನ್ನು ಮಾಡೋದ್ರ ಮೂಲಕ ಸರಿಸುಮಾರು ಮುನ್ನೂರ ಎಪ್ಪತ್ತೆಂಟು ಮತಗಳು congress ಹತ್ತಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಪಡೆಯುತ್ತೆ ಅಂತಕ್ಕಂಥ ಒಂದು ಉತ್ತರವನ್ನು ತಾವೆಲ್ಲ ಕೂಡ ಕೊಟ್ಟಿದ್ದೀರ ಸ್ನೇಹಿತರೆ. ಒಟ್ಟಾರೆ ನಿಮ್ಮ ಅಭಿಪ್ರಾಯದಲ್ಲಿ ಈ ಬಾರಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡಬೇಕು ಅಂದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲುತ್ತೆ ಅಂತಕ್ಕಂಥ ಒಂದು ಭಾವನೆಯನ್ನು ನೀವಿದೀಗ ವ್ಯಕ್ತಪಡಿಸಿರ ಸ್ನೇಹಿತರೆ. ಅದೇ ರೀತಿ ಎರಡನೇ ಪ್ರಶ್ನೆ, ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಯಾವ ಪಕ್ಷ ಗೆಲ್ಲಬಹುದು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದೆ. ಈ ಒಂದು ಪ್ರಶ್ನೆಗೆ ಸುಮಾರು ಎರಡು ಸಾವಿರದಷ್ಟು ಮತಗಳು ಚಲಾವಣೆಯಾಗಿದ್ದಾವೆ. ಈ ಎರಡು ಸಾವಿರ ಮತಗಳಲ್ಲಿ ಬಿ ಜೆ ಪಿ ಈ ಬಾರಿ ಮತ್ತೊಮ್ಮೆ ದಾವಣಗೆರೆಯಲ್ಲಿ ಗೆಲ್ಲುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ಶೇಕಡ ಎಪ್ಪತ್ತಾರರಷ್ಟು ನೀವು ಮತವನ್ನು ಚಲಾಯಿಸಿದ್ದೀರ ಬಿ ಜೆ ಪಿ ಪರವಾಗಿ. ಈ ಎರಡು ಸಾವಿರ ಓಟ್ಗಳಲ್ಲಿ ಸರಿಸುಮಾರು ಸಾವಿರದ ಐದುನೂರ ಇಪ್ಪತ್ತು ಮತಗಳು ಬಿ ಜೆ ಪಿ ಗೆಲ್ಲುತ್ತೆ ಅಂತಕ್ಕಂಥ ಒಂದು ಉತ್ತರ ಬಂದಿದೆ. ಅದೇ ರೀತಿ congress ಈ ಬಾರಿ ದಾವಣಗೆರೆಯಲ್ಲಿ ಗೆಲ್ಲುತ್ತೆ ಅಂತ ಶೇಕಡ ಇಪ್ಪತ್ನಾಲ್ಕರಷ್ಟು ಮತವನ್ನು ಚಲಾಯಿಸೋದ್ರ ಮೂಲಕ ಸರಿಸುಮಾರು ನಾಲ್ಕು ನೂರ ಎಂಬತ್ತು ಮತಗಳು congress ಈ ಬಾರಿ ದಾವಣಗೆರೆಯಲ್ಲಿ ಗೆಲ್ಲುತ್ತೆ ಅಂತಕ್ಕಂಥ ಒಂದು ಉತ್ತರವನ್ನು ತಾವೆಲ್ಲ ನೀಡಿದ್ದೀರ ಸ್ನೇಹಿತರೆ. ತಾವು ನೀಡಿರ್ತಕ್ಕಂಥ ಉತ್ತರವನ್ನು ಸೂಕ್ಷ್ಮವಾಗಿ ಗಮನಿಸೋದಾದರೆ ಈ ಬಾರಿಯೂ ಕೂಡ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಮತ್ತೊಮ್ಮೆ ಗೆಲುವನ್ನು ಸಾಧಿಸಿ ತನ್ನ ಭದ್ರಕೋಟೆ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತೆ ಅಂತಕ್ಕಂಥ ಭಾವನೆ ಇದೀಗ ನಿಮ್ಮ ಮತಗಳಿಂದ ಸಾಬೀತಾದಂತಾಗಿದೆ ಸ್ನೇಹಿತರೆ.
ತೀವ್ರ ಕುತೂಹಲವನ್ನು ಕೆರಳಿಸಿದ್ದಂತಹ ನನ್ನ ಮೂರನೇ ಪ್ರಶ್ನೆ, chitradurga ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ಯಾರು ಆಗಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದೆ. ಈ ಒಂದು ಪ್ರಶ್ನೆಗೆ ಮೂರು ಆಪ್ಷನ್ನನ್ನು ಕೂಡ ನಾನು ಕೊಟ್ಟಿದ್ದೆ. ಹೊಳಲ್ಕೆರೆಯ ಶಾಸಕ ಚಂದ್ರಪ್ಪ ಅವರ ಪುತ್ರ raghuchandan ಅವರು, ಅದೇ ರೀತಿ ಮಾಜಿ ಲೋಕಸಭಾ ಸದಸ್ಯರಾದಂತಹ ಜನಾರ್ದನ್ ಸ್ವಾಮಿ ಅವರು, ಅದೇ ರೀತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು. ಈ ಮೂರು ಜನರಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೆ ಸ್ನೇಹಿತರೆ. ಈ ಪ್ರಶ್ನೆಗೆ ಒಟ್ಟು ಚಲಾವಣೆಯಾದ ಮತಗಳು ಆರುನೂರ ಇಪ್ಪತ್ನಾಲ್ಕು. ಈ ಆರುನೂರ ಇಪ್ಪತ್ನಾಲ್ಕು ಮತಗಳಲ್ಲಿ ಶೇಕಡ ಅರವತ್ತ ಅರವತ್ತರಷ್ಟು ಮತಗಳು raghuchandan ಅವರು ಈ ಬಾರಿ chitradurga ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತ ಉತ್ತರವನ್ನು ತಾವು ಕೊಟ್ಟಿದ್ದೀರಾ. ಸರಿಸುಮಾರು ಮುನ್ನೂರ ಎಪ್ಪತ್ತೈದು ಮತಗಳು raghuchandan ಅವರ ಪರವಾಗಿ ಚಲಾವಣೆಯಾಗಿದ್ದಾವೆ. ಅದೇ ರೀತಿ ಮಾಜಿ ಸಂಸದ ಜನಾರ್ದನ್ ಸ್ವಾಮಿಯವರ ಪರವಾಗಿ ಕೇವಲ ಶೇಕಡ ಹದಿನಾರರಷ್ಟು ಮತಗಳು, ಅಂದರೆ ತೊಂಬತ್ತೊಂಬತ್ತು ಮತಗಳು ಚಲಾವಣೆಯಾಗಿದ್ದಾವೆ. ಅದೇ ರೀತಿ ಮಾದಾರ ಚೆನ್ನಯ್ಯವರ ಸ್ವಾಮಿಯ ಪರವಾಗಿ ಶೇಕಡ ಇಪ್ಪತ್ತೈದರಷ್ಟು, ಅಂದರೆ ನೂರ ಐವತ್ತಾರರಷ್ಟು ಮತಗಳು ಚಲಾವಣೆಯಾಗಿದ್ದಾವೆ ಸ್ನೇಹಿತರೆ. ಇದರಿಂದ raghuchandan ಅವರು ಈ ಬಾರಿ chitradurga ಲೋಕಸಭಾ ಕ್ಷೇತ್ರದ ಚುನಾವಣಾ ಬಿ ಜೆ ಪಿ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಒಂದು ಬಯಕೆಯನ್ನು ಆ ಕ್ಷೇತ್ರದ ಮತದಾರರು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಿನ್ನೆಯ ಕೊನೆಯ ಹಾಗೂ ಅತ್ಯಂತ ಪ್ರಮುಖವಾದ ಪ್ರಶ್ನೆ, ಕರ್ನಾಟಕದಲ್ಲಿ ಈ ಬಾರಿ ಯಾವ ಒಂದು ಪಕ್ಷ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತಕ್ಕಂಥ ಪ್ರಶ್ನೆಯನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ತಾವೆಲ್ಲ ಅಭೂತಪೂರ್ವ ಪೂರ್ವಕವಾದ ಬೆಂಬಲವನ್ನು ವ್ಯಕ್ತಪಡಿಸಿ ಸರಿಸುಮಾರು ಮೂರು ಸಾವಿರದ ಇನ್ನೂರರಷ್ಟು ಮತಗಳನ್ನು ಚಲಾವಣೆ ಮಾಡಿದ್ದೀರ. ಈ ಮೂರು ಸಾವಿರದ ಇನ್ನೂರ ಮತಗಳಲ್ಲಿ congress ಈ ಬಾರಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಶೇಕಡ ಇಪ್ಪತ್ತೇಳರಷ್ಟು ಮತದಾರರು ಮತವನ್ನು ಚಲಾಯಿಸಿದ್ದೀರ. ಅಂದರೆ ಮೂರು ಸಾವಿರದ ಇನ್ನೂರರಲ್ಲಿ ಸುಮಾರು ಎಂಟುನೂರ ಅರಿವ ಅರವತ್ತ್ನಾಲ್ಕು ಮತಗಳು congress ಪರವಾಗಿ ಚಲಾವಣೆಯಾಗಿದ್ದಾವೆ. ಅದೇ ರೀತಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಶೇಕಡ ಎಪ್ಪತ್ತ್ಮೂರರಷ್ಟು ಮತ ಚಲಾವಣೆಯಾಗಿದ್ದಾವೆ. ಅಂದರೆ ಸುಮಾರು ಮೂರು ಸಾವಿರದ ಇನ್ನೂರು ಮತಗಳಲ್ಲಿ ಎರಡು ಸಾವಿರದ ಮುನ್ನೂರ ಮೂವತ್ತಾರು ಮತಗಳು ಬಿ ಜೆ ಪಿ ಈ ಬಾರಿ ಹೆಚ್ಚು ಲೋಕಸಭಾ ಸ್ಥಾನವನ್ನು ಕರ್ನಾಟಕದಲ್ಲಿ ಗೆಲ್ಲುತ್ತೆ ಅಂತಕ್ಕಂಥ ಉತ್ತರವನ್ನು ತಾವೆಲ್ಲರೂ ನೀಡಿದ್ದೀರ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿನ್ನೆ ನಡೆದಿರ್ತಕ್ಕಂಥ ಸಮೀಕ್ಷೆಯ ನೇರ ಒಂದು ಫಲಿತಾಂಶವನ್ನು ನಾನು ನಿಮ್ಮ ಮುಂದೆನೇ ಪ್ರಕಟ ಮಾಡಿದ್ದೇನೆ. ಅದೇ ರೀತಿ ಇವತ್ತು ಕೂಡ ಪ್ರಮುಖ ನಾಲ್ಕು ಪ್ರಶ್ನೆಗಳನ್ನು ನಾನು ನಿಮ್ಮ ಮುಂದಿಟ್ಟಿದ್ದೇನೆ. ಈ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ದಯವಿಟ್ಟು ನೀಡಿ. ಇವತ್ತಿನ ನನ್ನ ಮೊದಲನೇ ಪ್ರಶ್ನೆ, byvijayendra ಅವರು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರೋದ್ರಿಂದ ಬಿ ಜೆ ಪಿಗೆ ಲಾಭ ಆಗುತ್ತಾ ಇಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ನಾನು ಕೇಳಿದ್ದೇನೆ. ದಯವಿಟ್ಟು ಈ ಪ್ರಶ್ನೆಗೆ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಆಯ್ಕೆಯಾಗಿರೋದ್ರಿಂದ ಬಿ ಜೆ ಪಿಗೆ ಲಾಭ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನು ತಾವು ದಯವಿಟ್ಟು ವೋಟ್ ಮಾಡಿ.
ಅದೇ ರೀತಿ ನನ್ನ ಇವತ್ತಿನ ಎರಡನೇ ಪ್ರಶ್ನೆ, B J P J D S ಮೈತ್ರಿಕೂಟ ರಚನೆಯಾಗಿರೋದ್ರಿಂದ ಬಿ ಜೆ ಪಿಗೆ ಹೆಚ್ಚು ಲಾಭ ಆಗುತ್ತಾ ಅಥವಾ ಜೆ ಡಿ ಎಸ್ಗೆ ಹೆಚ್ಚು ಲಾಭ ಆಗುತ್ತಾ ಅಂತ ಒಂದು ಪ್ರಶ್ನೆಯನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ ಸ್ನೇಹಿತರೆ. ದಯವಿಟ್ಟು ಈ B J P J D S ಮೈತ್ರಿಯಿಂದ ಯಾವ ಪಕ್ಷ ಹೆಚ್ಚು ಲಾಭವನ್ನು ಪಡಿಬೋದು ಅಂತಕ್ಕಂಥದ್ದನ್ನು ತಾವು ದಯವಿಟ್ಟು ವೋಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಅದೇ ರೀತಿ ಇವತ್ತಿನ ನಂದ ನನ್ನ ಮೂರನೇ ಪ್ರಶ್ನೆ, ಈ ಬಾರಿ ಇತ್ತೀಚೆಗೆ ವಿವಾದಕ್ಕೆ ಒಳಗಾಗಿರ್ತಕ್ಕಂಥ ಉತ್ತರ ಕನ್ನಡದ ಸಂಸದ ಅನಂತಕುಮಾರ್ ಹೆಗಡೆ ಅವರಿಗೆ ಮುಂದಿನ ಲೋಕಸಭಾ ಚುನಾವಣೆಗೆ ಬಿ ಜೆ ಪಿ ಟಿಕೆಟ್ ಕೊಡಬೇಕಾ ಬೇಡವಾ ಅಂತಕ್ಕಂಥ ಒಂದು ಪ್ರಮುಖವಾದ ಪ್ರಶ್ನೆಯನ್ನು ನಾನು ನಿಮ್ಮ ಮುಂದಿಟ್ಟಿದ್ದೇನೆ ಸ್ನೇಹಿತರೆ. ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ವೋಟ್ ಮಾಡೋದ್ರ ಮೂಲಕ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ನನ್ನ ನಾಲ್ಕನೇ ಪ್ರಶ್ನೆ, ತೀವ್ರ ಕುತೂಹಲವನ್ನು ಕೆರಳಿಸೋದು ಕೆರಳಿಸಬಹುದಾದಂಥ ಒಂದು ಲೋಕಸಭಾ ಕ್ಷೇತ್ರವಾದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಯಾರು ಗೆಲ್ಬೋದು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿ ಎರಡು ಆಪ್ಷನನ್ನು ತಮಗೆ ಕೊಟ್ಟಿದ್ದೇನೆ. ಒಂದು ಹಾಲಿ ಸಂಸದ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ಬಿ ವೈ ರಾಘವೇಂದ್ರ ಅವರು, ಅದೇ ರೀತಿ ಕರ್ನಾಟಕ ಸರ್ಕಾರದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು. ಈ ಇಬ್ಬರಲ್ಲಿ ಯಾರು ಈ ಬಾರಿ ಲೋಕ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಗೆಲ್ಬೋದು ಸ್ನೇಹಿತರೆ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ವೋಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನಿನ್ನೆಯ ಒಂದು ನಡೆದಂತಹ ಸಮೀಕ್ಷೆಯ ಫಲಿತಾಂಶ. ಖಂಡಿತವಾಗ್ಲೂ ತಮಗಿದು ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ತಾವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ನನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಪ್ರಶ್ನೆಗಳಿಗೆ ದಯವಿಟ್ಟು ವೋಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.